ಇದು ನಾನು ಎರಡು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಳ್ಳೆ ಎಫೆಕ್ಟಿವ್ ಆಗಿದೆ. ನಮಗೆ ಒಳ್ಳೆ ಇಳುವರಿ ಮತ್ತು ಹೆಲ್ತ್ ಆಫ್ the tree ಎಲ್ಲದೂ ಇಂಪ್ರೂವ್ಮೆಂಟ್ ಆಗಿದೆ. ಇದು ನನ್ನ ಪ್ರಕಾರ ತುಂಬ ಉತ್ಕೃಷ್ಟವಾದ ಗೊಬ್ಬರ.
ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಬೆಳಕು ತಂಡ ಶಿವಮೊಗ್ಗಕ್ಕೆ ಭೇಟಿ ನೀಡಿದ್ದೆವು. ಆ ಸಂದರ್ಭದಲ್ಲಿ ಒಂದು ಲಾರಿಯ ತುಂಬ ಸಾವಯವ ಗೊಬ್ಬರವನ್ನು ಕಂಡು ಆ ಗೊಬ್ಬರದ ಮಹತ್ವ ತಿಳಿಯಲು ತೋಟಕ್ಕೆ ಭೇಟಿ ನೀಡುತ್ತಿದ್ದೇವೆ.
ಇದು ಬೃಂದಾವನ ಅಂತೇಳಿ ಸಾವಯವ ಗೊಬ್ಬರ ಯೂಸ್ ಮಾಡ್ತಾ ಇದ್ದೀವಿ. ನಮಗಿದು ಪರಿಚಯ ಮಾಡಿದ್ದು ಅಶೋಕ್ ಅಂತೇಳಿ, ವಿನಾಯಕ ಎಂಟರ್ಪ್ರೈಸ್, ಶಂಕರಮಠ ರೋಡು. ಇದು ಸಾವಯವ ಗೊಬ್ಬರದಲ್ಲಿ ಏನೇನು ಇರುತ್ತೆ ಅಂದರೆ ಕಂಟೆಂಟು ಎರೆಹುಳಿ ಗೊಬ್ಬರ, ಆ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ, ಟ್ರೈಕೋಡರ್ಮಾ, ಸೂಪ್, ಸುಡೋಮೊನಾಸ್, ಅದರ ಮೈಕ್ರೋ ನ್ಯೂಟ್ರಿಯೆಂಟ್ ಇರುತ್ತೆ ಮತ್ತು ಎನ್ ಪಿ ಕೆ ಕಲ್ಚರ್ ಇರುತ್ತೆ. ಒಳ್ಳೆ ಕಾಂಪೋಸ್ಟ್ ಮಾಡಿ ಮಿಕ್ಸ್ ಮಾಡಿರ್ತಾರೆ. ಇದು ನಲವತ್ತು ಕೆ ಜಿ ಬ್ಯಾಗಲ್ಲಿ ಬರುತ್ತೆ. ಫಲ ಬಿಡ್ತಿರೋ ಮರಕ್ಕೆ ಮೂರು ಕೆ ಜಿ ಕೊಡ್ತಾ ಇದ್ದೀವಿ, ಸಣ್ಣ ಗಿಡಕ್ಕೆ ಒಂದು ಕೆ ಜಿ ಕೊಡ್ತೀವಿ. ವರ್ಷಕ್ಕೆ ಒಂದು ಒಂದು ಸರಿ ನಾವು ಇದನ್ನು ಉಪಯೋಗಿಸ್ತೀವಿ. ಅಕ್ಟೋಬರ್ ನವಂಬರಲ್ಲಿ ನಾವು ಹಾಕ್ತಾ ಇದ್ದೀವಿ. ಇದು ನಾನು ಉಪಯೋಗಿಸೋಕೆ ಶುರು ಮಾಡಿದ ಮೇಲಿಂದ ನಮ್ಮ ತೋಟದಲ್ಲಿ ಹಸಿರು ಇದು ಜಾಸ್ತಿ ಆಗ್ತಾ ಇದೆ. ಗರಿಗಳು ಸ- ಸಂಖ್ಯೆನೂ ಜಾಸ್ತಿ ಇದೆ, ಲೆಂತ್ ಜಾಸ್ತಿ ಆಗಿದೆ. ಮತ್ತು ಗೊನೆಗೆ ಬಂದರೆ ಗೊನೆ ಕಾಯಿ ಕಚ್ಚೋದು ಜಾಸ್ತಿ ಇದೆ. ಮತ್ತು ಅದರಲ್ಲಿ ಒಂಡೊಡ್ಕ ಆ ಥರ ಬೇರೆ ಆ, ಹಾಳಾಗಿರೋ ಅಡಿಕೆ ತುಂಬ ಕಮ್ಮಿ ಇದೆ. ನನಗೆ ಟೋಟಲ್ಲು ನೆಟ್ ಅಡಿಕೆ ಜಾಸ್ತಿ ಆಗಿದೆ. ಈ ಮೂಲಕ ಇದು ನನಗೆ ತುಂಬಾ ನನಗೆ ಹೆಲ್ಪ್ ಮಾಡಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತೆಂಗು, ಅಡಿಕೆ, ಕಾಫಿ, ಶುಂಠಿ, ಪ್ರತಿಯೊಂದು ಕಾಳು ಮೆಣಸು ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಇದು ಅರೆಕ ಪವರ್ ಅಂತೇಳಿ ನಾವು ಬೃಂದಾವನ ಜೊತೆಗೆ ಇದನ್ನು ಯೂಸ್ ಮಾಡ್ತೀವಿ. ಇದು ಮೈಕ್ರೋ ನ್ಯೂಟ್ರಿಯೆಂಟು. ಇದು ಜಿಂಕು ಬೋರಾನ್ ಇರುತ್ತೆ. ಇದು ಒಂದು ಗಿಡಕ್ಕೆ ಎಂಬತ್ತರಿಂದ ನೂರು ಗ್ರಾಮ್ ಹಾಕಬೇಕು.